Bhavya Gowda ಬಳಿಕ ಕರ್ಣ ಸೀರಿಯಲ್ಗೆ ಇನ್ನೊಬ್ಬ ಗೌಡ್ತಿಯ ಆಗಮನವಾಗಿದೆ. ಇಬ್ಬರು ಕೂಡ ಬಿಗ್ ಬಾಸ್ ಕನ್ನಡ ಶೋಯಿಂದಲೇ ಹೆಸರು ಮಾಡಿದವರು. ಸದ್ಯ ಇನ್ನೊಂದು ಹೀರೋಯಿನ್ ಯಾರು ಅನ್ನೋ ವಿಚಾರನ ಸಂಪೂರ್ಣವಾದ ಡೀಟೇಲ್ಸ್ನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಪ್ರೋಮೋ ಮೂಲಕವೇ ಸಿಕ್ಕಾಪಟ್ಟೆ ಸದ್ದು ಮಾಡಿರೋದು ಕರ್ಣ ಸೀರಿಯಲ್ ಧಾರಾವಾಹಿ. ನಿಮಗೆ ಗೊತ್ತು, ಮುದ್ದು ಸೊಸೆ ಅನ್ನೋ ಸೀರಿಯಲ್ಲು ಇದೇ ಏಪ್ರಿಲ್ 14ರಿಂದ ಇಲ್ಲಿ ಆರಂಭ ಆಗ್ತಿದೆ. ಇನ್ನು ಕರ್ಣ ಸೀರಿಯಲ್ ಕೂಡ ಇಲ್ಲಿ ಪೈಪೋಟಿಗೆ ಬರೋದಂತೂ ಖಚಿತ ಅಂತಲೇ ಹೇಳ್ಬೋದು. ಪ್ರೋಮೋ ಮೂಲಕವೇ ಈ ಎರಡೂ ಧಾರಾವಾಹಿಗಳು ಸಿಕ್ಕಾಪಟ್ಟೆ ಸದ್ದು ಮಾಡಿದೆ. ಇನ್ನು ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಹೀರೋಯಿನ್ನು ಹೀರೋ ಪಾತ್ರ ಒಂದು ಕಡೆ ಆದರೆ, ಇಲ್ಲಿ ಈ ಒಂದು ಸೀರಿಯಲ್ನಲ್ಲಿ ಇಲ್ಲಿ ಸಿಂಗಲ್ ಹೀರೋಯಿನ್ ಇದ್ದಾರೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ. ಆದರೆ ಕರ್ಣ ಸೀರಿಯಲ್ನಲ್ಲಿ ಇಲ್ಲಿ ಇಬ್ಬರು ನಾಯಕಿಯರು ಇದ್ದಾರೆ ಅಂತ ಹೇಳಲಾಗ್ತದೆ. ಒಂದು bhavya gowda ಅವರು ಅಂತಂದ್ಬಿಟ್ಟು ಗೊತ್ತಾಗಿದೆ. ಆದರೆ ಎಲ್ಲೂ ಕೂಡ ಪ್ರೋಮೋ ಬಿಟ್ಟಿಲ್ಲ ಇನ್ನೂ ಕೂಡ. ಅತಿ ಶೀಘ್ರದಲ್ಲಿ ಅನ್ನೋ ಪ್ರೋಮೋ ಮಾತ್ರ ಬಿಟ್ಟಿದ್ದಾರೆ. ಬಟ್ ನಿಮಗೆ ಗೊತ್ತು, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸುದ್ದಿ ಬಂದಿದೆ ಅಂತಂದರೆ ಅದನ್ನು ಸ್ವಲ್ಪ ಜನ ಕನ್ಫರ್ಮ್ ಮಾಡ್ಕೊಂಡು ಆದಮೇಲೆ ಇಲ್ಲಿ ಹೇಳ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ bhavya gowda ಅವರು ಮಳೆ ಹನಿಯಲ್ಲಿ ಇಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆ ಒಂದು ಟೈಮಲ್ಲಿ ಇಲ್ಲಿ Kiran Raj ಅವರು ಹೋಗಿ ಅವ್ರನ್ನ ಹಿಡ್ಕೊತಾರೆ. ಅಂದರೆ ಇದು ಕರ್ಣ ಸೀರಿಯಲ್ದು ಅಂತಂದ್ಬಿಟ್ಟು ಗೊತ್ತಾಗಿದೆ. ಅಂದರೆ ಈಗ ನಾಯಕಿ ಕರ್ಣ ಸೀರಿಯಲ್ಗೆ ನಾಯಕಿ ನಮ್ಮ bhavya gowda ಅವರೇ ಆಗಿದ್ದಾರೆ. ಆದರೆ ಈ ಒಂದು ಕರ್ಣ ಸೀರಿಯಲ್ಗೆ ಇಬ್ಬರು ನಾಯಕಿಯರಿದ್ದಾರೆ. ಇನ್ನೊಬ್ಬರು ನಾಯಕಿಯರು ಯಾರು ಅನ್ನೋ ಗಾಸಿಪ್ ಆಗಿದೆ. ಅಂದರೆ ಇಬ್ಬರು ಹೀರೋಯಿನ್ ಇದ್ದಾರಾ ಅಥವಾ ಒಬ್ಬರೇ ಹೀರೋಯಿನ್ ಇದ್ದಾರಾ ಅಂತ ಕೂಡ ಕುತೂಹಲ ಹೆಚ್ಚಾಗಿದೆ. ಆದರೆ ಈಗ ಇನ್ನೊಂದು ಹೆಸರು ಕೇಳಿ ಬರ್ತಿರೋದು ಯಾರ್ದಪ್ಪ ಅಂತಂದರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರಿ ಇಲ್ಲಿ ಮೋಕ್ಷಿತಾ ಅವರು ಬರಬಹುದು ಅಂತ ಕೂಡ ಕೆಲವೊಬ್ಬರು ಅಂದ್ಕೊಂಡಿದ್ರು. ಆದರೆ ಈಗ ಅಚ್ಚರಿ ಏನಂದರೆ, ಇಲ್ಲಿ ಬಿಗ್ ಬಾಸ್ ಮೂಲಕವೇ ಇವರು ಕೂಡ ಇಲ್ಲಿ ಹೆಚ್ಚು ಜನಪ್ರಿಯತೆ ಪಡ್ಕೊಂಡಿದ್ರು. ಇನ್ನೆಲ್ಲರೂ ಕೂಡ ನೋಡಿರ್ತೀರಾ, ನಾಗಿನಿ ಧಾರಾವಾಹಿ ಮೂಲಕ ಇಲ್ಲಿ ಪ್ರಖ್ಯಾತಿ ಪಡ್ಕೊಂಡಿದ್ದ namratha gowda ಅವರು ಕರ್ಣ ಸೀರಿಯಲ್ನಲ್ಲಿ ಇನ್ನೊಂದು ನಾಯಕಿಯಾಗಿ ಕಾಣಿಸ್ಕೊತಿದ್ದಾರೆ. ಅಂದರೆ ಇದರಲ್ಲಿ ಇಬ್ಬರು ಹೀರೋಯಿನ್ ಅಲ್ವಾ, ಒಂದು bhavya gowda ಅವರು ಮತ್ತು ಈಗ namratha gowda ಅವರು ಹೀರೋಯಿನು ಅಂತಂದ್ಬಿಟ್ಟು ಹೇಳ್ತಿದ್ದಾರೆ. bhavya gowda ಅವರಂತೂ ಕನ್ಫರ್ಮ್ ಆಗಿದೆ, ಬಟ್ ಪ್ರೋಮೋ ಇನ್ನೂ ಎಲ್ಲೂ ಕೂಡ ರಿಲೀಸ್ ಆಗಿಲ್ಲ. ನೆಕ್ಸ್ಟ್ ಪ್ರೋಮೋದಲ್ಲಿ ಗೊತ್ತಾಗೇ ಆಗುತ್ತೆ. ಈಗ namratha gowda ಅವರು ಕೂಡ ಈ ಒಂದು ಕರ್ಣ ಧಾರಾವಾಹಿಯಲ್ಲಿ ಸೆಕೆಂಡ್ ಹೀರೋಯಿನು ಆಗಬಹುದು ಅಂತಂದ್ಬಿಟ್ಟು ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ. ಬಟ್ ಆದರೆ ಇದನ್ನು ಕನ್ಫರ್ಮೇಷನ್ನು ಆಗಿಲ್ಲ. ಸೊ ವೀಕ್ಷಕರೇ, ಈಗ ಎರಡು ಧಾರಾವಾಹಿಗಳು ಬರ್ತದೆ. ಒಂದು ಮುದ್ದು ಸೊಸೆ ಮತ್ತು ಕರ್ಣ ಧಾರಾವಾಹಿ. ಈಗ ಏಪ್ರಿಲ್ 14ನೇ ತಾರೀಕಿಂದ ಇಲ್ಲಿ ಮುದ್ದು ಸೊಸೆ ಬರ್ತದೆ ಅಂತ ಗೊತ್ತಾಗಿದೆ. ಇನ್ನು ಕರ್ಣ ಯಾವ ಡೇಟಿಗೆ ಬರುತ್ತೆ, ಯಾವ ಮಂತಲ್ಲಿ ಬರುತ್ತೆ ಅಂದ್ಬಿಟ್ಟು ಗೊತ್ತಾಗಬೇಕು. ಈಗ ಎರಡು ಧಾರಾವಾಹಿಯಲ್ಲಿ ಯಾವ ಧಾರಾವಾಹಿನ ನೋಡೋಕ್ಕೆ ನೀವು ತುಂಬ ಕಾತುರದಿಂದ ಕಾಯ್ತಿದ್ದೀರಾ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.